ಹಾಯ್ ಫ್ರೆಂಡ್ಸ್, ಕಾಲ್ ಹಿಸ್ಟ್ರಿನ ಹೇಗೆ ತೆಗೆಯೋದು ಅಂತ ಕೇಳ್ತಾ ಇದ್ದೀರಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿರೋದು. ಮೊದಲನೇದಾಗಿ ನೀವು ಏರ್ಟೆಲ್ thanks ಆ್ಯಪಲ್ಲಿ ಹುಡುಕ್ತಾ ಇರ್ತೀರ, ಬಟ್ ಇಲ್ಲಿ ಯಾವುದೇ ಥರ ಏರ್ಟೆಲ್ thanks ಆ್ಯಪಲ್ಲಿ ನಿಮಗೆ ಕಾಲ್ ಹಿಸ್ಟ್ರಿಯನ್ನು ಸಿಗಲ್ಲ. ಅದಕ್ಕೋಸ್ಕರ ಮಾಡಬೇಕಾಗಿರೋದು, ನೀವು ಮೊದಲನೇದಾಗಿ ನಿಮ್ಮ ಮೊಬೈಲಲ್ಲಿರೋ ಮೆಸೆಂಜರನ್ನು ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಮೆಸೆಂಜರನ್ನು ಓಪನ್ ಮಾಡ್ಕೊಂಡಿದ್ದ ತಕ್ಷಣ ಇಲ್ಲಿ ನೀವು ಒಂದು ಮೆಸೇಜನ್ನು ಟೈಪ್ ಮಾಡಬೇಕಾಗತ್ತೆ. 121 ಈ ನಂಬರ್ಗೆ ನೀವು ಒಂದು ಮೆಸೇಜನ್ನು ಸೆಂಡ್ ಮಾಡಬೇಕಾಗತ್ತೆ. 121 ಈ ನಂಬರನ್ನು ಟೈಪ್ ಮಾಡಿದ ತಕ್ಷಣ ಇಲ್ಲಿ ನೀವು ಒಂದು ಮೆಸೇಜನ್ನು ಟೈಪ್ ಮಾಡಬೇಕಾದ್ರೆ ಕ್ಯಾಪಿಟಲಲ್ಲಿ "ಇ ಪ್ರೀ ಬಿಲ್" ಅಂತ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಕ್ಯಾಪಿಟಲಲ್ಲಿ "ಇ ಪ್ರೀ ಬಿಲ್" ಅಂತ ಟೈಪ್ ಮಾಡಿದ ತಕ್ಷಣ ಸ್ವಲ್ಪ ಸ್ಪೇಸ್ ಕೊಡಬೇಕಾಗತ್ತೆ. ಇಲ್ಲಿ ನಿಮಗೆ 6 ತಿಂಗಳದು call history ಸಿಗುತ್ತೆ. ನಿಮಗೆ ಯಾವ ಮಂತದ್ದು call history ಬೇಕಲ್ಲ, ಆ ಮಂತದ್ದು ಇಲ್ಲಿ ನೇಮನ್ನು ಟೈಪ್ ಮಾಡಬೇಕಾಗತ್ತೆ. ನಾನು ಇಲ್ಲಿ ಆಗಸ್ಟ್ ತೆಗಿತಾ ಇದ್ದೀನಿ, ಅದಕ್ಕೋಸ್ಕರ ಇಲ್ಲಿ ಆಗಸ್ಟ್ ಅಂತ ಟೈಪ್ ಮಾಡ್ತಾ ಇದ್ದೀನಿ. ಆಗಸ್ಟ್ ಅಂತ ಟೈಪ್ ಮಾಡಿಬಿಟ್ಟು ಸ್ಪೇಸ್ ಕೊಟ್ಟು ಇಲ್ಲಿ ಒಂದು ಮೇಲ್ ಐಡಿನ ಮೆನ್ಷನ್ ಮಾಡಬೇಕಾಗತ್ತೆ. ನಿಮ್ದು ಯಾವ್ದು ಮೇಲ್ ಇರುತ್ತಲ್ಲ ಇವಾಗ ಆ್ಯಕ್ಟಿವ್, ಆ ಮೇಲನ್ನು ಇಲ್ಲಿ ಮೆನ್ಷನ್ ಮಾಡಿ. ಮೆನ್ಷನ್ ಮಾಡಿದ ತಕ್ಷಣ ಅದನ್ನು ಡೈರೆಕ್ಟ್ ನೀವು 121 ನಂಬರ್ಗೆ ಇದನ್ನು ಮೆಸೇಜನ್ನು ನೀವು ಸೆಂಡ್ ಮಾಡಬೇಕಾಗತ್ತೆ. ಇದನ್ನು ಮೆಸೇಜನ್ನು ಸೆಂಡ್ ಮಾಡಿದ ತಕ್ಷಣ ಕಂಪ್ನಿಯವ್ರ ಕಡೆಯಿಂದ ನಿಮಗೆ ಒಂದು ಮೇಲನ್ನು ಕಳಿಸ್ತಾರೆ. ಇವಾಗ ನಂದು ಇಲ್ಲಿ ಸೆಂಡ್ ಮಾಡ್ತಾವೆ. ಇಲ್ಲಿ ನೀವು ಆಲ್ ಓಕೆಯನ್ನು ಕೊಡಬೇಕಾಗತ್ತೆ. ಕೊಟ್ಟಿದ ತಕ್ಷಣ ಇಲ್ಲಿ ಕಂಪ್ನಿ ಕಡೆಯಿಂದ ನಿಮಗೆ ಇಮಿಡಿಯೇಟ್ಲಿಯಾಗಿ ಒಂದು ಮೆಸೇಜನ್ನು ಸೆಂಡ್ ಮಾಡ್ತಾರೆ. ಇಲ್ಲಿ "ಇ ಬಿಲ್ ಪಾಸ್ವರ್ಡ್" ಅಂತ ನಿಮಗೆ ಕೆಳಗಡೆ ಕೊಟ್ಟಿರ್ತಾರೆ. ಹಾಗೆ ಇಲ್ಲಿ ಮೆನ್ಷನ್ ಮಾಡೋರೆ, ನಿಮ್ಮದು ಆಗಸ್ಟು ನಾನು ತೆಗ್ದೀನಿ, ಆಗಸ್ಟ್ ಅಂತ ಕೊಟ್ಟವ್ರೆ. ಇಲ್ಲಿ "ಇ ಬಿಲ್ ಫಾರ್ your" ಅಂತ. ಆಮೇಲೆ ಇಲ್ಲಿ ನಿಮ್ಮದು ಜಿಮೇಲನ್ನು ಓಪನ್ ಮಾಡ್ಕೊಳ್ಳಿ. ಇನ್ನೂ ಬಂದಿಲ್ಲ, ಇಲ್ಲಿ ಸರ್ಚ್ ಮಾಡ್ತಾಯಿದ್ದೀನಿ. ನೋಡುಮ. ಓಕೆ, ಬಂತು. ಇ ಬಿಲ್ ಅಂತ ಬಂತು. ಇಲ್ಲಿ ಓಪನ್ ಮಾಡ್ಕೊಂಡಿದ್ದ ತಕ್ಷಣ ಇಲ್ಲಿ ನಿಮಗೆ ಇಲ್ಲಿ ಇಂಪಾರ್ಟೆಂಟ್ ನೋಟ್ಸ್ ಅಂತ ಕೊಡ್ತಾರೆ. ಇದರಲ್ಲಿ ಏನು ಮೆನ್ಷನ್ ಮಾಡ್ತಾರೆ ಅಂದರೆ, ನಿಮಗೆ ನಿಮ್ಮದು ಇಲ್ಲಿ ಪಾಸ್ವರ್ಡ್ ಇರುತ್ತಲ್ಲ, ನಿಮ್ಮದು ಮೊಬೈಲ್ ನಂಬರ್ದು ನಾಲ್ಕು ಅಂಕಿಗಳು ಲಾಸ್ಟ್ನೇದು ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಇಯರು, ಇದನ್ನು ಎರಡು ಕೂಡಿಸಿ ಒಟ್ಟಾರೆ ನಿಮಗೆ ಇದನ್ನು ಪಾಸ್ವರ್ಡನ್ನು ಕನ್ವರ್ಟ್ ಮಾಡಿಕೊಟ್ಟಿರ್ತಾರೆ. ಇದನ್ನು ಎರಡು ಕೂಡಿಸಿದ ತಕ್ಷಣ ಇಲ್ಲಿ ನೀವು ಪಾಸ್ವರ್ಡ್ ಇದನ್ನು ಓಪನ್ ಮಾಡ್ಬೋದು. ಇಲ್ಲಿ ಡೌನ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಡೌನ್ಲೋಡ್ ಆಗ್ತಾಯಿದೆ. ಡೌನ್ಲೋಡ್ ಆಗಿದ ತಕ್ಷಣ ಇದನ್ನು ಓಪನ್ ಮಾಡೋಣ. ಓಪನ್ ಮಾಡಿದ ತಕ್ಷಣ ಇಲ್ಲಿ ನೀವು ಡೈರೆಕ್ಟು ಇವಾಗ ನಂದು ಮೊಬೈಲ್ ನಂಬರು ಮತ್ತು ಡೇಟ್ ಆಫ್ ಬರ್ತು ನಾಲ್ಕು ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ಅದನ್ನೇ ಪಾಸ್ವರ್ಡಾಗಿ ಅವರು ಕೊಟ್ಟಿರ್ತಾರೆ. ನೀವು ಯಾರದು ತೆಗಿಬೇಕಾದ್ರೆ ಅವ್ರದ್ದು last date of birth year ಮತ್ತು ಅವ್ರದ್ದು ಕೊನೆಯ ಮೊಬೈಲ್ ನಂಬರ್ನ ನಾಲ್ಕು ಅಂಕಿಗಳು ಗೊತ್ತಿದ್ದರೆ ಸಾಕು, ನೀವು ಯಾರ್ದು ಕಾಲ್ ಹಿಸ್ಟ್ರಿಯನ್ನು ತೆಗಿಬೋದು. ಬಟ್ ಅವ್ರದ್ದು ಮೆಸೇಜ್ ಬಾಕ್ಸು ಇದರಿಂದ ಮೆಸೇಜನ್ನು ಹಾಕಬೇಕಾಗತ್ತೆ. ಇಲ್ಲಿ ನಂದು 19994967 ಇದನ್ನು ಹಾಕಿದ ತಕ್ಷಣ ಇಲ್ಲಿ ನಿಮಗೆ PDFನ್ನು ಓಪನ್ ಮಾಡಿಕೊಡ್ತಾರೆ. ಇಲ್ಲಿ ನೋಡಿ, vittal metri ಅಂತ ನಾನು ಬಂದಿದೆ. ಇಲ್ಲಿ ನನ್ನ ಮೊಬೈಲ್ ನಂಬರು, ಆಗಸ್ಟು 2024. ಇಲ್ಲಿ ಕಾಲ್ ಹಿಸ್ಟ್ರಿಯನ್ನು ಕ್ಲಿಯರಾಗಿ ಕೊಟ್ಟವ್ರೆ. ಇಲ್ಲಾಂದ್ರೂ ಒಂದು 10 ಪೇಜಸ್ಸು, 10 PDF ಕೊಟ್ಟಿರ್ತಾರೆ. ಇದರಲ್ಲಿ ನಿಮಗೆ ಚೆಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಡೇಟ್ ಕೊಟ್ಟಿರ್ತಾರೆ, ಟೈಮ್ ಕೊಟ್ಟಿರ್ತಾರೆ, ಕಾಲ್ ಡ್ಯೂರೇಷನ್ ಕೊಟ್ಟಿರ್ತಾರೆ ಮತ್ತು ಅವ್ರ ಮೊಬೈಲ್ ನಂಬರ್ ಕೊಟ್ಟಿರ್ತಾರೆ. ನೀವು ಎಷ್ಟು ಗಂಟೆ ಅವ್ರ ಜೊತೆ ಮಾತಾಡಿದ್ದೀರಾ ಅಂತ ನಿಮಗೆ ಇದೆಲ್ಲ ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ.
ಇಲ್ಲಿ ನಿಮಗೆ ಸೆಕ್ಯೂರಿಟಿ ರೀಸನ್ಗೋಸ್ಕರ ಇಲ್ಲಿ ನಾನು ಇದನ್ನು PDFನ್ನು ಬ್ಲರ್ ಮಾಡವನಿ. ಟೋಟಲಾಗಿ ಇಲ್ಲಿ 10 ಪೇಜಸ್ದು ನನಗೆ call history ಬಂದಿದೆ. ನೀವು ಎಷ್ಟು ಯೂಸಸ್ ಮಾಡಿರ್ತಾರಲ್ಲ ಸಿಮ್ ಕಾರ್ಡ್ದು ಅಷ್ಟು ನಿಮಗೆ ಇಲ್ಲಿ ನಂಬರ್ಸು ಹೈಲೈಟ್ ಮಾಡ್ತಾರೆ. ಇಲ್ಲಿ ನೋಡ್ಬೋದಾಗಿದೆ. ಬ್ಲರ್ ಮಾಡವನಿ, ಎಷ್ಟು ನೋಡ್ಕೊಳ್ಳಿ. ಈ ಥರ ನಿಮಗೆ ಟೋಟಲಾಗಿ ಬರುತ್ತೆ. ಇದು ಈ ಪ್ರೀ ಬಿಲ್, ಬಟ್ ಪ್ರೀಪೇಯ್ಡ್ ಯಾರದ್ದು ಇರುತ್ತಲ್ಲ ಅವ್ರದ್ದು ನಿಮಗೆ ಈಗ ಸಿಗುತ್ತೆ. ಪೋಸ್ಟ್ ಪೇಯ್ಡ್ ಇದ್ದರೆ ಅದ್ರದ್ದು ಬೇರೆ ಥರ ಬರುತ್ತೆ. ಈ ರೀತಿಯಾಗಿ ನೀವು ಕಾಲ್ ಹಿಸ್ಟ್ರಿಯನ್ನು ನೋಡ್ಕೊಳ್ಬೋದಾಗಿದೆ. ಇನ್ನು ಜಿಯೋದು ಕೇಳ್ತಾಯಿದ್ರಿ, ಜಿಯೋದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕಾಲ್ ಹಿಸ್ಟ್ರಿಯನ್ನು ಹೇಗೆ ತೆಗೆಯೋದು ಅಂತ ತಿಳಿಸ್ಕೊಡ್ತೀನಿ. ವಾಚ್ ಮಾಡಿದ್ದಕ್ಕೆ thank you.